ಇಲ್ಲಿ ಬಹಳ ಕುತೂಹಲ ಇದೆ, ಬಹಳಷ್ಟು ರಹಸ್ಯವೂ ಕೂಡ ಇದೆ. ಇದರಲ್ಲಿ ನಿಜಕ್ಕೂ ಏನಾಗಿದೆ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟತೆ ಸಿಗ್ತಾ ಇಲ್ಲ. ಇದು ಅವರ ಪರವಾಗಿನೋ ಅಥವಾ ಅವರ ವಿರುದ್ಧವಾಗಿನೋ ಅನ್ನೋದ್ರ ಬಗ್ಗೆ ಅನುಮಾನಗಳಿದ್ದಾವೆ. ಯಾಕಂದ್ರೆ ಸಿದ್ದರಾಮಯ್ಯನವರ ವಿರುದ್ಧ ನಿಂತವರಿಗೆ ರಕ್ತ ಬಲಿಯ ಮೂಲಕವಾಗಿ ಶಕ್ತಿ ತುಂಬುವ ಕೆಲಸವನ್ನ ಮಾಡಲಾಗಿದೆಯೇ ಅನ್ನುವಂಥದ್ದು ಬಲವಾದಂಥ ಅನುಮಾನ ಇಲ್ಲಿರುವಂಥದ್ದು. ಇದಕ್ಕೆ ಕಾರಣಗಳಿದ್ದಾವೆ, ನಾನು ನಿಮಗೆ ಹೇಳ್ತೀನಿ ಮುಂದೆ ಯಾಕೆ ಅಂತದ್ದು ಇವರ ಪರವಾಗಿನೇ ಆಗಿರಬೇಕು ಅಂತ ಹೇಳ್ಕೊಂಡು ಅನ್ನಿಸ್ತಿದೆ ಅಂತೇಳಿ. ಮೂಡಾ ಕೇಸ್ನಲ್ಲಿ ಆರ್ ಟಿ ಐ ಕಾರ್ಯಕರ್ತರ ಪರವೋ ವಿರುದ್ಧವೋ ಅನ್ನೋದ್ರ ಬಗ್ಗೆ ಡೌಟ್ ಇದ್ದೇ ಇದೆ. ಆದರೆ ಸಲೂನ್ ದಾಳಿ ಕೇಸ್ನಲ್ಲಿ ಸಿಕ್ಕಿಬಿದ್ದಿದ್ದು ಈ ಸಿಕ್ಕಿಬಿದ್ದವರಿಂದ ಈಗ ರಹಸ್ಯ ಬಯಲಾಗಿದೆ. ಸಲೂನ್ ದಾಳಿಯನ್ನು ಮಾಡಿದ್ರಲ್ಲ ರಾಮಸೇನೆಯವರು, ರಾಮಸೇನೆ ಅಂತ ಹೆಸರುಕೊಂಡು ಮಾಡಿರ್ ಮಾಡಿರುವಂತಹ ರಾಕ್ಷಸಿ ಕೃತ್ಯ ಇತ್ತಲ್ಲ, ಅದರಲ್ಲಿ ಯಾರು ತಗಲಾಕೊಂಡಿದ್ದಾರೆ ಅವರ ಮೊಬೈಲ್ಗಳಲ್ಲಿ ಹುಡುಕಿದಾಗ ಈ ರಕ್ತ ರಹಸ್ಯ ಬಯಲಾಗಿದೆ. ಬಲಿ ಪೂಜೆ, ಐದು ಪ್ರಾಣಿಗಳ ಬಲಿ ಕೊಟ್ಟಿದ್ದಾರಂತೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಬಲಿ ಕೊಟ್ಟರು, ಯಾರ ಪರವಾಗಿ ಬಲಿ ಕೊಟ್ಟರು, ಏನಿವರ ಉದ್ದೇಶ ಇತ್ತು ಅನ್ನುವಂಥದ್ದು. ಯಾಕಂದರೆ ಇಲ್ಲಿ ಇಬ್ಬರ ಫೋಟೋ ಅಂತೂ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಒಂದು ಸ್ನೇಹಮಯಿ ಕೃಷ್ಣ, ಎರಡನೇದು ಗಂಗರಾಜು. ಇವರಿಬ್ಬರ ಫೋಟೋಗಳನ್ನು ಇಟ್ಟುಕೊಂಡು ರಕ್ತ ಬಲಿ ಕೊಟ್ಟಿರುವಂಥ ಗೊತ್ತಾಗ್ತದೆ. ಹಾಗಾದ್ರೆ ಏನಿದು ರಕ್ತ ಬಲಿ ರಹಸ್ಯ, ಏನಾಗ್ತಾ ಇದೆ ಇಲ್ಲಿ ಅಂತ ಹೇಳಿ siddaramaiah ವಿರುದ್ಧ ಮೈಸೂರಿನ ಆರ್ ಟಿ ಐ ಕಾರ್ಯಕರ್ತರು ಸಮರವನ್ನ ಸಾರಿದ್ದಾರೆ. ಇಡೀ ದೇಶಕ್ಕೆ ಗೊತ್ತಿರುವಂತಹ ವಿಚಾರ ಇದು. ಯಾಕಂದ್ರೆ ಸ್ನೇಹಮಯಿ ಕೃಷ್ಣ ಕೂಡ ಅವರು ರಾಜ್ಯಪಾಲರ ಬಳಿಗೆ ಹೋಗಿದ್ರು, ಅವರು ಇಡಿಗೆ ದೂರನ್ನು ಕೊಟ್ಟರು, ಅವರು ಹೈಕೋರ್ಟ್ನ ಮೊರೆ ಹೋದ್ರು. ಅತ್ತ ಗಂಗರಾಜ್ ಅವರು ಕೂಡ ತನ್ನಲ್ಲಿರುವಂತಹ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಇಡಿಗೆ ಕೊಡುವಂತಹ ಕೆಲಸವನ್ನು ಮಾಡಿದ್ರು. ಸಾಕ್ಷ್ಯಗಳನ್ನು ಸಂಗ್ರಹಿಸಿ ಕೋರ್ಟ್ನಲ್ಲಿ ಮೊಕದ್ದಮೆಯನ್ನು ಕೂಡ ದಾಖಲು ಮಾಡತಕ್ಕಂತಹ ಕೆಲಸವನ್ನ ಸ್ನೇಹಮಯಿ ಕೃಷ್ಣ ಅವರು ಮಾಡಿದ್ದಾರೆ. ಸಿಎಂ ವಿರುದ್ಧ ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜು ನಿರಂತರವಾದಂತಹ ಹೋರಾಟವನ್ನು ಮಾಡ್ತಿದ್ದಾರೆ, ನಿರಂತರವಾದಂತಹ ಅಲಿಗೇಷನ್ ಅನ್ನು ಮಾಡ್ತಿದ್ದಾರೆ, ಆರೋಪಗಳನ್ನು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರ ವಿರುದ್ಧ. ಈ ಇಬ್ಬರು ಹೋರಾಟಗಾರರಿಗೆ ರಕ್ತ ಬಲಿ ಕೊಟ್ಟು ಶಕ್ತಿ ತುಂಬುವ ಕೆಲಸವನ್ನು ಮಾಡಲಾಗಿದೆಯಾ ಅಂತೇಳಿ. ಇದರಲ್ಲಿ ನೇರವಾಗಿ ಅವರಿಬ್ಬರು ಭಾಗಿಯಾಗಿದ್ದಾರೆ ಅಂತ ಹೇಳಿಲ್ಲ, ಆದರೆ ಅವರಿಗೆ ಇವ್ರು ಯಾರು ರಹಸ್ಯವಾಗಿ ಅವ್ರಿಗೆ ಶಕ್ತಿ ತುಂಬುವಂತಹ ಕೆಲಸವನ್ನು ಮಾಡಿದ್ರ ಅನ್ನುವಂಥ ಅನುಮಾನ ಇದೆ. ಇದು ಹೋರಾಟಗಾರರಿಗೆ ಶಕ್ತಿ ತುಂಬುವಂತಹ ಕೆಲಸವೋ ಅಥವಾ ಶಕ್ತಿ ಕುಗ್ಗಿಸುವಂತಹ ಕೆಲಸವೋ? ಯಾಕಂದ್ರೆ ಸಾಮಾನ್ಯವಾಗಿ ವಾಮಾಚಾರವನ್ನು ಮಾಡಿದಾಗ ಅವರ ಶಕ್ತಿಯನ್ನ ಕುಗ್ಗಿಸಬೇಕು ಅಂತೇಳಿ ಮಾಡ್ತಾರೆ ಅನ್ನುವಂತಹ ನಂಬಿಕೆಯೂ ಕೂಡ ಇದೆಯಲ್ಲ. ಹಾಗಾಗಿ ಶಕ್ತಿ ತುಂಬುವಂಥದ್ದು, ಶಕ್ತಿ ಕುಗ್ಗಿಸುವಂಥದ್ದು ಅನ್ನೋದ್ರ ಬಗ್ಗೆ ಕೂಡ ಅನುಮಾನ ಇದ್ದೇ ಇದೆ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಶಕ್ತಿ ತುಂಬುವ ಕೆಲಸಕ್ಕಾಗಿ ಮಾಡಿಸಿರುವಂತಹ ರೀತಿಯಲ್ಲೂ ಕೂಡ ಭಾಸವಾಗ್ತಾ ಇದೆ. ಶಕ್ತಿ ದೇವತೆಗಳಿಗೆ ಪ್ರಾಣಿ ಬಲಿ ಕೊಟ್ಟು ಫೋಟೋಗಳಿಗೆ ರಕ್ತಾಭಿಷೇಕವನ್ನು ಮಾಡಿದ್ದಾರೆ. ರಕ್ತಾಭಿಷೇಕವನ್ನು ಮಾಡಿದರೆ ಫೋಟೋಗಳಿಗೆ ಪ್ರಾಣಿಗಳ ಬಲಿಯನ್ನ ಕೊಟ್ಟು ಅನಂತ ಭಟ್ ಅನ್ನೋರ ಮೂಲಕವಾಗಿ ಪ್ರಾಣಿ ಬಲಿ ಕೊಟ್ಟು ಪೂಜೆಯನ್ನ ಮಾಡಿಸಲಾಗಿದೆ. ಇವರು ವಾಮಾಚಾರದ ಪೂಜೆಯನ್ನು ನಡೆಸ್ತಕ್ಕಂಥವ್ರು ಅಂತೇಳಿ ಕಾಣುತ್ತೆ. ಇದನ್ನು ಮೇಲ್ನೋಟಕ್ಕೆ ನೋಡಿದಾಗ ಇದರಲ್ಲಿರುವಂತಹ ವಾಟ್ಸಪ್ ಕರೆಗಳು, ಅವರ ನಡುವೆ ರವಾನೆ ಆಗಿರ್ತಕ್ಕಂತಹ ಮೆಸೇಜ್ಗಳು, ಅದರಲ್ಲಿರುವಂತಹ ಕಂಟೆಂಟನ್ನು ನೋಡಿದಾಗ ಇವರು ವಾಮಾಚಾರದ ಸಾಧಕನ ರೀತಿಯಲ್ಲಿ ಕಾಣ್ತಾರೆ.
ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಎಫ್ I R ಕೂಡ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಪೂಜೆ ಮಾಡಿಸಿರೋದ್ರ ಬಗ್ಗೆ ಒಂದು ಎಫ್ I R ದಾಖಲಾಗಿದೆ. ಹಾಗಾದ್ರೆ ಏನಿದು, ಎಲ್ಲಿ ಆಯಿತು ಅನ್ನುವಂಥದ್ದು ಕೂಡ ನೋಡಬೇಕಿದೆ. ಅದರ ಬಗ್ಗೆ ಕೂಡ ಈಗ ತನಿಖೆಯನ್ನ ಪೊಲೀಸರು ಕೈಗೆತ್ತಿಕೊಂಡಿದ್ದಾರೆ. ಇಲ್ಲಿ ವಿಶೇಷವಾಗಿ ಇಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಹೇಗೆ ಅನ್ನೋದನ್ನ ನಿಮಗೆ ಹೇಳ್ತೀನಿ. ಬಹಳ ಮುಖ್ಯವಾಗಿ ಜನವರಿ ಇಪ್ಪತ್ತ್ಮೂರರಂದು ಮಂಗಳೂರಿನಲ್ಲಿ ಸಲೂನ್ ಮೇಲೆ ದಾಳಿಯನ್ನ ಮಾಡ್ತಾನೆ. ಆ ದಾಳಿಯ ಸಂದರ್ಭದಲ್ಲಿ ರಾಮಸೇನೆ ಮುಖ್ಯಸ್ಥ ಪ್ರಸಾದ್ ಅತ್ತಾವರ ನೇತೃತ್ವದಲ್ಲಿ ದಾಳಿ ಆಗಿರುತ್ತೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ರಾಮಸೇನೆ ಮುಖ್ಯಸ್ಥ ಪ್ರಸಾದ್ ಅತ್ತಾವರ ನೇತೃತ್ವದಲ್ಲಿ ಆದಂತಹ ದಾಳಿಯ ಸಂದರ್ಭದಲ್ಲಿ ಪ್ರಸಾದ್ ಅತ್ತಾವರ್ ಮತ್ತು ಆತನ ಸಹಚರರನ್ನ ಹದಿಮೂರು ಜನರನ್ನ ಬಂಧಿಸಿ ಜೈಲಿಗಟ್ಟಿದ್ರು ಮಂಗಳೂರು ಪೊಲೀಸರು. ಇದೇ ಸಂದರ್ಭದಲ್ಲೇ ಪ್ರಸಾದ್ ಅತ್ತಾವರ್ನ ಮೊಬೈಲ್ ರಿಟ್ರೀವ್ ಮಾಡಿತ್ತು ಖಾಕಿ ಪಡೆ. ಹಾಗೆ ಅತ್ತಾವರ ಮೊಬೈಲ್ನಲ್ಲಿ ರಕ್ತ ಬಲಿ ಕೊಟ್ಟಿರುವಂತಹ ದೃಶ್ಯಗಳು ಪತ್ತೆಯಾಗಿದ್ದಾವೆ. ಅವರ ಮೊಬೈಲನ್ನು ತೆಗೆದು ನೋಡಿದಾಗ ರಕ್ತ ಬಲಿ ಕೊಟ್ಟಿರುವಂತಹ ವಿಡಿಯೋ ಸಿಕ್ಕಿದೆ. ವಶಕ್ಕೆ ಪಡೆದು ತನಿಖೆ ಮಾಡೋದಕ್ಕೆ ಮಂಗಳೂರು ಪೊಲೀಸರು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಏನಿದು, ಏನು ಎತ್ತ ಅನ್ನುವಂಥದ್ದನ್ನು ತಿಳ್ಕೊಳ್ಳುವಂತಹ ಕೆಲಸವನ್ನು ಈಗ ಪೊಲೀಸರು ಮಾಡ್ತಾ ಇದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಇರುವಂತಹದ್ದು ಇವರಿಬ್ಬರ ಫೋಟೋವನ್ನು ಕೂಡ ಇಲ್ಲಿ ಇಡಲಾಗಿದೆ. ಇಲ್ಲಿ ದೇವಿಯ ಸಮ್ಮುಖದಲ್ಲಿ, ಶಕ್ತಿ ದೇವಿಯ ಸಮ್ಮುಖದಲ್ಲಿ ಈ ರೀತಿಯಾದಂತಹ ಇಬ್ಬರ ಫೋಟೋವನ್ನು ಕೂಡ ಇಟ್ಟಿರುವಂಥದ್ದು ಗೋಚರಿಸಿದೆ. ಅಂದ್ರೆ ಇವೆಲ್ಲವೂ ಕೂಡ ಇವರಿಬ್ಬರ ಫೋಟೋಗಳು ಕೂಡ ಅದು ಏನು ಮೀಡಿಯಾದಲ್ಲಿ ಬಂದಿರತಕ್ಕಂಥ ಫೋಟೋಗಳನ್ನೇ ಇಟ್ಟಿರುವಂಥದ್ದಲ್ಲಿ ಆ ಫೋಟೋಗಳು ಏನು ಅವ್ರು ಕೊಟ್ಟಿರೋ ಅವ್ರ ಹತ್ರದಿಂದ ಕಲೆಕ್ಟ್ ಮಾಡ್ಕೊಂಡು ಬಂದಿರೋ ಅಂತ ಹೇಳಿ ಹೇಳೋಕ್ಕೂ ಆಗೋದಿಲ್ಲ. ಮೀಡಿಯಾದಲ್ಲಿರುವಂಥ ಫೋಟೋವನ್ನು ಇಟ್ಟಂಗೆ ಕಾಣ್ತಾ ಇದೆ. ಎಫ್ I ಆರ್ನಲ್ಲಿ ರಕ್ತದ ಮೂಲವೂ ಕೂಡ ಸಿಕ್ಕಿದೆ. ಮೊಬೈಲ್ನಲ್ಲಿ ಸಗಣಿ ಸರಣಿಯಾಗಿ ಪ್ರಾಣಿ ಬಲಿ ನೀಡಿರುವಂತಹ ವಿಡಿಯೋಗಳು ಕೂಡ ಪತ್ತೆಯಾಗಿರುವಂಥದ್ದು. ಅನಂತ್ ಭಟ್ ಎನ್ನುವವರ ವಾಟ್ಸಪ್ನಲ್ಲಿ ವಿಡಿಯೋ ಹಂಚಿಕೆಯೂ ಕೂಡ ಆಗಿದೆ. ವಿಡಿಯೋದ ಹಂಚಿಕೆ ಆಗಿರುವಂಥದ್ದು ಅನಂತ್ ಭಟ್ ಅವರ ಮೊಬೈಲ್ ಮೂಲಕವಾಗಿ. ಹರ್ಷ, ಶ್ರೀನಿಧಿ, ಸ್ನೇಹಮಯಿ ಹಾಗೂ ಗಂಗರಾಜು ಅವರು ಭೇಟಿಯಾಗಿದ್ದಾರೆ. ಅಂದರೆ ಅವರಿಬ್ಬರನ್ನ ಸ್ನೇಹಮಯಿ ಮತ್ತು ಗಂಗರಾಜು ಅವರನ್ನ ಹರ್ಷ ಮತ್ತು ಶ್ರೀನಿಧಿ ಅವರು ಹೋಗಿ ಭೇಟಿಯಾಗ್ತಾರೆ. ಸುಮಾ ಹಾಗೂ ಪ್ರಶಾಂತ್ಗೆ ಹಣ ತುಂಬಿದಂತಹ ಚೀಲಗಳು ಕೊಟ್ಟಿರುವಂತಹ ಫೋಟೋವು ಕೂಡ ಇಲ್ಲಿ ಸಿಕ್ಕಿದೆ. ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ವಿಡಿಯೋವನ್ನ ಶ್ರೀನಿಧಿ ಹಂಚಿಕೊಂಡಿದ್ದಾರೆ. ಶ್ರೀನಿಧಿ ಅವರು ಹಂಚಿಕೊಂಡಿರುವಂಥದ್ದು ಈ ಫೋಟೋಗಳನ್ನು. ಈ ವಿಡಿಯೋವನ್ನ ಪ್ರಸಾದ್ ಅತ್ತಾವರಗೆ ಶ್ರೀನಿಧಿ ಕಳುಹಿಸಿದ್ದಾರೆ ಅಂತ ಹೇಳಿ, ಅಂದ್ರೆ ಅವ್ರಿಗೆ ವಾಟ್ಸಪ್ ಮೂಲಕವಾಗಿ ಬಂದಿರುವಂಥದ್ದು ಶ್ರೀನಿಧಿ ಕಡೆಯಿಂದ. ಹಲವು ಬಾರಿ ವಾಟ್ಸಪ್ ಕಾಲ್ ಮೂಲಕವಾಗಿ ಮಾತನಾಡಿರುವಂಥದ್ದು ಕೂಡ ಪತ್ತೆಯಾಗಿದೆ. ಅಂದ್ರೆ ಪ್ರಸಾದ್ ಅತ್ತಾವರ, ಶ್ರೀನಿಧಿ, ಹರ್ಷ ಇವರೆಲ್ಲರೂ ಕೂಡ ಮಾತನಾಡ್ಕೊಂಡಿದ್ದಾರೆ ಅಂತ ಹೇಳಿ. ದೇವರ ಮೇಲೆ ಐದು ಜನರ ಹೆಸರು ನಮೂದಿಸಿ ಪ್ರಾಣಿ ಬಲಿ ಕೊಡಲಾಗಿದೆ. ಐದು ಜನರ ಹೆಸರನ್ನು ನಮೂದಿಸಲಾಗಿದೆ. ಸ್ನೇಹಮಯಿ ಕೃಷ್ಣ, ಪ್ರಸಾದ್ ಅತ್ತಾವರ, ಗಂಗರಾಜು, ಶ್ರೀನಿಧಿ, ಸುಮಾ, ಹೀಗೆ ಐದು ಹೆಸರುಗಳನ್ನು ಉಲ್ಲೇಖ ಮಾಡಿ ಪ್ರಾಣಿ ಬಲಿಯನ್ನು ಕೊಡಲಾಗಿದೆ. ಅಂದ್ರೆ ಈ ಐದು ಜನರ ಸೇರಿಸಿರೋದ್ರಿಂದಾಗಿ ಅವ್ರದ್ದು ಕೂಡ ಇರೋದ್ರಿಂದಾಗಿ ಇದು ಅವರ ವಿರುದ್ಧ ಆಗಿರುವಂಥ ಚಾನ್ಸಸ್ ಕಡಿಮೆ ಇದೆ ಅಂತೇಳಿ ಕೂಡ ಅನಿಸುತ್ತೆ ಅಂತ. ಅನಂತ್ ಭಟ್ ಎಂಬುವರು ವಾಮಾಚಾರ ಮಾಡಿರೋ ಬಗ್ಗೆಯೂ ಕೂಡ ಉಲ್ಲೇಖ ಇದೆ. ಹೀಗೆ ಈ ಒಂದು ಪ್ರಕರಣದ ಮೂಲಕವಾಗಿ ರಕ್ತ ಬಲಿಯನ್ನು ಕೊಟ್ಟಿರುವಂತ ನೋಡ್ತಾ ಹೋದಾಗ ಯಾವ ಉದ್ದೇಶ, ಯಾವ ಕಾರಣಕ್ಕಾಗಿ ಇವರು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅನುಮಾನಗಳು ಇದ್ದೇ ಇದ್ದಾವೆ. ಆದರೆ ಇಲ್ಲಿ ವಾಮಾಚಾರ ಮಾಡಿಸಿರುವಂಥದ್ದು, ಅದು ಅದರ ಉದ್ದೇಶ, ಇದೆಲ್ಲದರ ಬಗ್ಗೆ ಕೂಡ ತನಿಖೆಯ ನಂತರ ಸತ್ಯಾಂಶ ಬಯಲಾಗಬೇಕಾಗಿದೆ. ನಿಜಕ್ಕೂ ಪ್ರಸಾದ್ ಅತ್ತಾವರ ಮತ್ತು ತಂಡದ ಉದ್ದೇಶ ಏನಿತ್ತು ಅನ್ನೋದು ಕೂಡ ತಿಳಿಬೇಕಾಗಿದೆ.